ಸಿಂಹರಾಶಿ. ಆರ್ಥಿಕ ಸ್ಥಿತಿಯ ಪ್ರಗತಿ, ಬಂಧುಗಳಿಂದ ಒಳ್ಳೆಯ ಸಹಾಯ, ಪೂರ್ವಾರ್ಜಿತ ಪಿತ್ರಾರ್ಜಿತವಾದ ಸಂಪತ್ತಿನ ವಿಮರ್ಶೆ, ಅಧಿಕಾರಿಗಳಿಂದ ಸಹಾಯ, ರಾಜಕೀಯ ವ್ಯಕ್ತಿಗಳಿಗೆ ಗೌರವ ಮತ್ತು ಅಭಿವೃದ್ಧಿ, ಶ್ರೇಯಸ್ಕರ ಫಲ. ವ್ಯಾಪಾರದಲ್ಲಿ ಈ ದಿನ ಶುಭ ಫಲ. ಆರೋಗ್ಯದಲ್ಲಿ ಏರುಪೇರಿರುವ ಸಾಧ್ಯತೆ, ಸ್ವಲ್ಪ ನಿಧಾನಗತಿ, ಅಧಿಕ ಶ್ರಮಪಟ್ಟರೆ ಎಲ್ಲ ಲಾಭಗಳನ್ನು ಈ ದಿನ ಪಡೆದುಕೊಳ್ಳುವ ಯೋಗ ಸಿಂಹರಾಶಿಯವರಿಗಿದೆ. ಶನಿದೇವರ ಪ್ರಾರ್ಥನೆಯನ್ನು ಮಾಡಿ, ನಾಗದೇವರ ಆರಾಧನೆಯನ್ನು ಮಾಡಿ. ಕನ್ಯಾ ರಾಶಿ. ಅವಿವಾಹಿತರಿಗೆ ವಿವಾಹ ನಿರ್ಧರಿಸಿಕೊಳ್ಳುವ ನಿರ್ಧಾರ, ದುರ್ಜನ ಸವಾಸಗಳಿಂದ ಅಪವಾದ, ದುಶ್ಚಟಾದಿಗಳಿಂದ ಅಸಮಾಧಾನ, ದೂರ ಸ್ಥಳ ಪ್ರಯಾಣ ಮಾಡುವ ಯೋಗ, ಆರೋಗ್ಯದ ವ್ಯತ್ಯಾಸಗಳು, ಸ್ತ್ರೀ ಮೂಲದಿಂದ ಅಪವಾದ, ಪುರುಷ ಮೂಲದಿಂದಲೂ ಅಪವಾದ. ಈ ದಿನ ಬಹುತೇಕವಾಗಿ ಕನ್ಯಾ ರಾಶಿಯವರಿಗೆ ಅಸಮಾಧಾನಗಳ ಫಲಗಳು ಜಾಸ್ತಿಯಾಗಿರುವುದರಿಂದ ತಮ್ಮ ಕಾರ್ಯಕ್ಷೇತ್ರಗಳಲ್ಲಿ ಸಮರ್ಪಕವಾಗಿ ತಿಳಿದವರೊಂದಿಗೆ ದೃಢ ಸಂಕಲ್ಪದಿಂದ ನಿರ್ಣಯವನ್ನು ಮಾಡಿದರೆ ಒಳ್ಳೆಯದು. ತಾವು ಈ ದಿನ ಮಾಡಬೇಕಾದ ದೇವತಾ ಆರಾಧನೆ ವಿಷ್ಣು ಸಹಸ್ರ ನಾಮಪಾರಾಯಣವನ್ನು ತುಳಸಿಯಿಂದ ಅರ್ಚನೆಯನ್ನು ಮಾಡುವುದು ಬಹಳ ಒಳ್ಳೆಯದು. ಸೂರ್ಯನಾರಾಯಣ ದೇವರ ಪ್ರಾರ್ಥನೆಯೂ ಒಳ್ಳೆಯದು.